ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಇಲ್ಲಿ ಒಳ್ಳೆಯ ಹೆಸರು ಮಾಡಿದ ಅದ್ಭುತವಾದ ನಟಿ, ಯುವ ನಟಿ ಅಂತಲೇ ಹೇಳ್ಬೋದು. ಇವರು ಭಾಳ ಚಿಕ್ಕ ವಯಸ್ಸಿಗೆ ಈಗ ಅಂದರೆ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೇವಲ ಮೂವತ್ತನೇ ವಯಸ್ಸಿಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಮಲ್ಲೂ ಕೂಡ ಇವರು ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದರು. ಇಂಥ ಅದ್ಭುತವಾದ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಆತ್ಮಹತ್ಯೆ ಕಾರಣ ಏನು, ಹಾಗಾದ್ರೆ ನಟಿ ಯಾರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ಮೊನಾಲ್ ಅವರು. ಮೊನಾಲ್ ಅವರು ಮೂಲತಃ ತೆಲುಗು ನಟಿಯಾಗಿದ್ದಂಥ ಇವರು ಮಲಯಾಳಂ, ಕನ್ನಡ ಮತ್ತು ತಮಿಳಿನಲ್ಲೂ ಕೂಡ ಅಭಿನಯಿಸಿದರು. ಕನ್ನಡದಲ್ಲಿ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮೊನಾಲ್ ಅವರು ಕಾಣಿಸ್ಕೊಂಡಿದ್ದಾರೆ. ಇಂಥ ಅದ್ಭುತವಾದಂಥ ಸಿನಿಮಾ ನಟಿ ಕನ್ನಡದಲ್ಲಿ ಸುದೀಪ್ ಅವರ ಸಿನಿಮಾದ ಗೂಳಿ ಗೂಳಿ ಸಿನಿಮಾದಲ್ಲಿ ನಾಯಕಿಯ ಸ್ನೇಹಿತೆಯ ಪಾತ್ರದಲ್ಲಿ ಇವರು ಕಾಣಿಸ್ಕೊಳ್ತಾರೆ ಮೊನಾಲ್ ಅವರು. ಇಂಥ ಅದ್ಭುತವಾದಂಥ ನಟಿ ಮೊನಾಲ್ ಅವರು ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಂದರೆ ಅವರ ಪತಿ ಕೊಟ್ಟಂಥ ಕಾಟದಿಂದಾಗಿ ಈ ರೀತಿ ಆಗಿದೆ ಅಂತಲೂ ಕೂಡ ಇನ್ನೂ ಕೆಲವರು ಹೇಳ್ತಿದ್ದಾರೆ. ಹೌದು, ಇದೇ ಕಾರಣಕ್ಕಾಗಿ ಅವ್ರು ಹಿಂಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಸುಮಾರು ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇಂಥ ಅತಿ ದೊಡ್ಡ ನಟಿ ನಾಯಕಿ ಮೊನಾಲ್ ಅವರು ಈ ರೀತಿ ಈಗ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಆದರೆ ಚಿತ್ರರಂಗದಲ್ಲಿ ಇವರದಂಥ ರೀತಿಯಲ್ಲಿ ಹೆಸರು ಕೂಡ ಮಾಡಿದರು. ಆದರೆ ದುಡುಕಿನ ನಿರ್ಧಾರದಿಂದ ಮೊನಾಲ್ ಅವರು ಈಗ ತಮ್ಮ ಜೀವನವನ್ನೇ ಕಳೆದುಕೊಂಡಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹಾಗೆ ನೀವೇನಂತೀರ, ದಯವಿಟ್ಟು ಕಮೆಂಟ್ ಮಾಡಿ.